ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಆಚಾರ್ಯ ಪೂರ್ಣೋಸ್ಮಾಕಂ ಆಚಾರ್ಯಾಣಿ ಚ ಭಾರತಿ ದೇವೋ ನಾರಾಯಣ ಶೀಶ ದೇವಿ ಮಂಗಲ ದೇವತಾ. ಸರ್ವೋತ್ತಮನಾದಂತಹ ಅನಂತ ಕಲ್ಯಾಣ ಗುಣಪೂರ್ಣನಾದಂತಹ ಶ್ರೀರಾಮಚಂದ್ರನಿಗೆ ಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸುತ್ತಾ ಕ್ಷೇತ್ರಾಧಿಪತಿಯಾದಂತಹ ಕೋಟಿಲಿಂಗೇಶ್ವರನನ್ನು ಕೂಡ ಸ್ಮರಿಸಿ ಭೀಮನಕಟ್ಟೆಯ ಮಠಾಧೀಶರಿಗೆ ಸಾಷ್ಟಾಂಗ ಪ್ರಣಾಮವನ್ನು ಅರ್ಪಿಸುತ್ತಾ ನನ್ನ ವಾಕ್ಶುದ್ಧಿಗಾಗಿ ಒಂದೆರಡು ಮಾತನ್ನು ಪ್ರಸ್ತುತಪಡಿಸುತ್ತೇನೆ. ಚಾತುರ್ಮಾಸ್ಯ ವ್ರತವನ್ನು ಆಚರಿಸುವವರೇ ಯತಿವರೇಣ್ಯರು ಆಗಮಿಸಿದ್ದಾರೆ. ಚತ್ವಾರ ಮಾಸಾಹ ಅಂತಿಟ್ಟುಕೊಂಡಾಗ ಚತುರ್ಮಾಸಾಹ, ಚತುರ್ಣಾಂ ಮಾಸಾನಾಂ ನಿಯಮ, ನಾಲ್ಕು ಮಾಸಕ್ಕೆ ಸಂಬಂಧಪಟ್ಟಂತಹ ನಿಯಮಗಳು ಚಾತುರ್ಮಾಸ್ಯ ನಿಯಮಗಳು. ಆ ನಾಲ್ಕು ಮಾಸಗಳಲ್ಲಿ ಮಾಡುವಂತಹ ವ್ರತಗಳು ಚಾತುರ್ಮಾಸ್ಯ ವ್ರತಗಳು. ಆ ನಾಲ್ಕು ಮಾಸದಲ್ಲಿ ಮಾಡುವಂತಹ ಧರ್ಮ ಚಾತುರ್ಮಾಸ್ಯ ಧರ್ಮಗಳು. ಇದರ ಬಗ್ಗೆ ನಿರ್ಣಯ ಸಿಂಧು, ಧರ್ಮ ಸಿಂಧು ಹಾಗೂ ಸ್ಮೃತಿ ಮುಕ್ತಾವಳಿಯಲ್ಲಿ ವಿಶೇಷವಾಗಿ ಉಲ್ಲೇಖಿಸಲ್ಪಟ್ಟಿದೆ. ಮುಖ್ಯವಾಗಿ ಈ ಒಂದು ಕಾಲ ಅತ್ಯಂತ ಪುಣ್ಯತಮವಾದಂತಹ ಕಾಲ. ಆಷಾಢ ಶುದ್ಧ ಹುಣ್ಣಿಮೆಯಿಂದ ಶ್ರಾವಣ ಶುದ್ಧ ಹುಣ್ಣಿಮೆ, ಶ್ರಾವಣ ಶುದ್ಧದಿಂದ ಭಾದ್ರಪದ ಶುದ್ಧ ಹುಣ್ಣಿಮೆ, ಭಾದ್ರಪದ ಶುದ್ಧ ಹುಣ್ಣಿಮೆಯಿಂದ ಕಾರ್ತಿಕ ಶುದ್ಧ ಹುಣ್ಣಿಮೆ, ಕಾರ್ತಿಕ ಶುದ್ಧ ಆಶ್ವಯುಜ ಶುದ್ಧ ಹುಣ್ಣಿಮೆ, ಆಶ್ವಯುಜ ಶುದ್ಧ ಹುಣ್ಣಿಮೆಯಿಂದ ಕಾರ್ತಿಕ ಶುದ್ಧ ಹುಣ್ಣಿಮೆ, ಹೀಗೆ ನಾಲ್ಕು ಮಾಸಗಳು ಚಾತುರ್ಮಾಸ್ಯ ಎನ್ನುವುದಾಗಿ, ಚಾತುರ್ಮಾಸ ಎನ್ನುವುದಾಗಿ ಪ್ರಸಿದ್ಧವಾದವುಗಳು. ಇದು ವರ್ಷಾಂತ ಮಾಸ ಅಲ್ಲ, ಅಂದರೆ ಅಮಾಂತದಿಂದ ಅಮಾಂತದ ಮಾಸ ಅಲ್ಲ, ಇದು ಪೂರ್ಣಿಮಾಂತ ಮಾಸ. ಈ ನಾಲ್ಕು ಮಾಸವನ್ನ ಪಕ್ಷೋವೈ ಮಾಸ ಎನ್ನುವುದಾಗಿ ನಾಲ್ಕು ಪಕ್ಷಗಳು ಅಂತ ಅಂತಿಟ್ಟುಕೊಂಡಾಗ ಆಷಾಢ ಶುದ್ಧ ಹುಣ್ಣಿಮೆಯಿಂದ ಭಾದ್ರಪದ ಶುದ್ಧ ಹುಣ್ಣಿಮೆಯ ತನಕ ಈ ಚಾತುರ್ಮಾಸ್ಯದ ನಿಯಮಗಳು ಬರುತ್ತೆ. ಈ ಕಾಲದಲ್ಲಿ ಶ್ರಾವಣ ಶುದ್ಧ ಹುಣ್ಣಿಮೆಯ ದಿವಸ ಹಯಗ್ರೀವ ಅವತಾರ ಆಗಿದೆ. ಶ್ರಾವಣ ಕೃಷ್ಣ ಅಷ್ಟಮಿಯ ದಿವಸ ಕೃಷ್ಣಾವತಾರ. ಶ್ರಾವಣ ಶುದ್ಧ ಭಾದ್ರಪದ ಶುದ್ಧ ಪಂಚಮಿಯ ದಿವಸ ಭೂವರಾಹ ದೇವರ ಅವತಾರ. ಅದೇ ರೀತಿಯಲ್ಲಿ ಭಾದ್ರಪದ ಶುದ್ಧ ದ್ವಾದಶಿಯಲ್ಲಿ ವಾಮನ ಅವತಾರ. ನಾಲ್ಕು ತಿಂಗಳನ್ನು ಇಟ್ಟುಕೊಂಡ್ರೆ ಪಿತೃಪಕ್ಷ, ಮಾತೃಪಕ್ಷ ಎನ್ನುವುದಾಗಿ ಪ್ರಸಿದ್ಧವಾದಂತಹ ಆಶ್ವಯುಜ ಶುಕ್ಲ ಪಕ್ಷ, ಹಾಗೂ ಅಲ್ಲಿ ಕಾರ್ತಿಕದಲ್ಲಿ ತುಳಸಿಯ ಒಂದು ಉತ್ಸವಗಳು, ದಾಮೋದರನ ಆರಾಧನೆ, ಹೀಗೆ ಅನೇಕ ವ್ರತಗಳು, ದೇವರ ಜಯಂತಿಗಳು ಬರುವಂತಹ ಒಂದು ಕಾಲ ಇದು. ಶ್ರಾವಣದಲ್ಲಿ ನಾಲ್ಕು ಮಂಗಳವಾರ ಮಂಗಳಗೌರಿ ವ್ರತ, ನಾಲ್ಕು ಶುಕ್ರವಾರ ಸಂಪತ್ ಶುಕ್ರವಾರ, ಅದರಲ್ಲಿ ಭಾದ್ರಪದದಲ್ಲಿ ಗಣೇಶ ಜಯಂತಿ, ಹೀಗೆ ಅನೇಕ ಪುಣ್ಯ ವ್ರತಗಳು, ಅನೇಕ ಒಂದು ದೇವರ ಜಯಂತಿಗಳು ಬರುವಂತಹ ಒಂದು ಪುಣ್ಯತಮವಾದಂತಹ ಒಂದು ಕಾಲ. ಈ ಕಾಲದಲ್ಲಿ ಮಾಡುವಂತಹ ಎಲ್ಲ ಧರ್ಮಗಳು ಕೂಡ ಭಗವಂತನಿಗೆ ಪ್ರೀತಿಪಾತ್ರವಾಗುವಂತಹ ಧರ್ಮಗಳು ಅಂತ. ಈ ವ್ರತವನ್ನು ಆಚರಿಸುವುದಕ್ಕೆ ಬಂದವರು ಭೀಮನಕಟ್ಟೆ ಮಠಾಧೀಶರಾದಂತಹ ಶ್ರೀ ರಘುವರೇಂದ್ರ ತೀರ್ಥ ಶ್ರೀಪಾದರು. ಭಗವಂತನ ಪಾದ ಕಮಲದಿಂದ ಹುಟ್ಟಿದಂಥ ಗಂಗೆ, ತ್ರಿಪಥಗಾಮಿನಿ ಎನ್ನುವುದಾಗಿ ಪ್ರಸಿದ್ಧಳಾದಂಥ ಗಂಗೆ ಆರ್ಯಾವರ್ತದ ಉತ್ತರ ಭಾಗವನ್ನ ಸಮೃದ್ಧಗೊಳಿಸಿತು. ಅದೇ ಭಗವಂತನ ಕೋರೆ ದಾಡೆಯಿಂದ ಎರಡು ನದಿ ಹುಟ್ಟಿದಂತೆ, ಒಂದು ತುಂಗ, ಇನ್ನೊಂದು ಭದ್ರ. ಆ ತುಂಗೆ ಈ ಕರ್ನಾಟಕ ಜನಪದದ ಕರ್ನಾಟಕ ಜನಪದವನ್ನ ಸಮೃದ್ಧಗೊಳಿಸಿತು. ಅದರಲ್ಲಿಯೂ ಕೂಡ ಗಂಗಾ ಸ್ನಾನಂ ತುಂಗಾ ಪಾನಂ ಅಂತ ತುಂಗೆ ಅಷ್ಟು ಪ್ರಸಿದ್ಧಳು. ಅಂತ ಒಂದು ತುಂಗಾ ತೀರದ ಪುಟ್ಟ ಹಳ್ಳಿ ಭೂವಾಸಪುರಂ ಅಥವಾ ಪುಟ್ಟ ಹಳ್ಳಿ. ಇಲ್ಲಿ ಮಧ್ಯಮ ಪಾಂಡವನಾದಂಥ ಭೀಮಸೇನ ಒಂದು ಸೇತುವನ್ನು ರಚಿಸ್ತಾನೆ. ಅದೇ ಕಟ್ಟೆ ಕಟ್ಟೆಯನ್ನು ರಚಿಸ್ತಾನೆ. ಅನೇಕ ಮುನಿಗಳ ತಪಸ್ಸಿಗೋಸ್ಕರ ಅಲ್ಲಿ ಒಂದು ಆಶ್ರಮವನ್ನು ನಿರ್ಮಿಸುವರೆ ಆತ ಸೇತುವನ್ನು ನಿರ್ಮಾಣ ಮಾಡಿದ ಅಂತ. ಹೀಗೆ ಭೀಮಸೇನಿಂದ ನಿರ್ಮಿತವಾದಂತಹ ಮಠದಲ್ಲಿ ಭೀಮ ಸೇತು ಮುನಿ ವೃಂದ ಮಠ ಎನ್ನುವುದಾಗಿ ಪ್ರಸಿದ್ಧವಾದಂತಹ ಸ್ಥಳದಲ್ಲಿ ಅನೇಕ ಸನ್ಯಾಸಿಗಳು ತಪಸ್ಸನ್ನು ಮಾಡ್ತಾ ಇದ್ರಂತೆ. ಮಠ ಅಂದ್ರೆ ಛತ್ರಾನಿಲಯ, ಮಠ ಛತ್ರಾನಿಲಯ, ಯಾರು ಅಧ್ಯಯನ ಮಾಡ್ತಾರೋ ಆ ಸ್ಥಳಕ್ಕೆ ಮಠ ಅಂತ ಹೆಸರು.
ಅಲ್ಲಿ ಆ ಮಠದ ಒಂದು ಪರಂಪರೆ ಅಂತ ಹೇಳುವಂತಹದ್ದು ಅತ್ಯಂತ ಭವ್ಯವಾದ. ಸಾಕ್ಷಾತ್ ಹಯಗ್ರೀವ ದೇವರು ಚತುರ್ಮುಖ ಬ್ರಹ್ಮನಿಗೆ ತತ್ವೋಪದೇಶವನ್ನು ಮಾಡ್ತಾರೆ. ಆ ಚತುರ್ಮುಖ ಬ್ರಹ್ಮ ಸನಕಾದಿಗಳಿಗೆ ತತ್ವೋಪದೇಶವನ್ನು ಮಾಡಿದ. ಆ ಸನಕಾದಿಗಳು ಪೂಜಿಸಿದಂತಹ ಪಾದದಲ್ಲಿ ಗಂಟೆ ಇರುವಂತಹ ಶ್ರೀರಾಮಚಂದ್ರ ಭೀಮನಕಟ್ಟೆ ಮಠದ ಪಟ್ಟದ ದೇವರು. ಅದೇ ರೀತಿಯಲ್ಲಿ ಆ ಭೀಮಸೇನು ಮಠದಲ್ಲಿ ಸನಕಾದಿಗಳ ಮುಂದೆ ದೂರ್ವಾಸರು ಬರ್ತಾರೆ, ಅವರು ಕೂಡ ಅಲ್ಲಿ ತಪಸ್ಸನ್ನು ಮಾಡ್ತಾರೆ. ಮುಂದೆ ಗರುಡ ವಾಹನ ತೀರ್ಥರು ಎನ್ನುವುದಾಗಿ ಪ್ರಸಿದ್ಧರಾದಂತಹ ಒಬ್ಬ ತೀರ್ಥರು, ಅವರ ಶಿಷ್ಯರು ಕೈವಲ್ಯನಾಥ ತೀರ್ಥರು. ಆ ಕೈವಲ್ಯನಾಥ ತೀರ್ಥರಿಗೆ ಜನಮೇಜಯ ಭೂದಾನವನ್ನು ಮಾಡ್ತಾನೆ. ಆ ಶ್ರೀರಾಮಚಂದ್ರನ ಪೂಜೆಗೋಸ್ಕರ, ಮಠದ ಪಟ್ಟದೇವರ ಪೂಜೆಗೋಸ್ಕರ ಭೂದಾನವನ್ನು ಮಾಡಿದ. ಅದರ ಬಗ್ಗೆ ಇವತ್ತಿಗೂ ಕೂಡ ತಾಮ್ರದ ಒಂದು ಶಾಸನ ಮಠದಲ್ಲಿ ಇದೆ. ಹೀಗೆ ಐದು ಸಾವಿರದ ಇಪ್ಪತ್ತ ಆರು ವರ್ಷಗಳು ಕಳೆದವು. ಇಂಥ ಒಂದು ಭವ್ಯ ಪರಂಪರೆ ಇರುವಂತಹ ಒಂದು ಮಠ. ಮುಂದೆ ಅದೇ ಮಠದಲ್ಲಿ ಅಚ್ಯುತ ಪ್ರೇಕ್ಷರು ಬರ್ತಾರೆ. ಈ ಅಚ್ಯುತ ಪ್ರೇಕ್ಷರು ವಾಸುದೇವ ಎನ್ನುವುದಾಗಿ ಪೂರ್ವಾಶ್ರಮದಲ್ಲಿ ಹೆಸರಿರುವಂತಹ ಮಧ್ವಾಚಾರ್ಯರಿಗೆ ದೀಕ್ಷೆಯನ್ನು ನೀಡುತ್ತಾರೆ ಅಂತ. ಆನಂದ ತೀರ್ಥರು, ಸುಖತೀರ್ಥರು, ಮಧ್ವಾಚಾರ್ಯರು ಎನ್ನುವುದಾಗಿ ಪ್ರಸಿದ್ಧವಾದಂತಹ ಮಧ್ವಾಚಾರ್ಯರಿಗೆ ದ್ವೈತ ಮತವನ್ನ ದಶ ದಿಕ್ಕುಗಳಲ್ಲಿ ಪ್ರಚುರಪಡಿಸಿದಂತಹ ಮಧ್ವಾಚಾರ್ಯರಿಗೆ ದೀಕ್ಷೆಯನ್ನು ನೀಡುತ್ತಾರೆ. ಹೀಗೆ ನಮ್ಮ ಮಧ್ವ ಸಿದ್ಧಾಂತವನ್ನು ಅನುಸರಿಸುವವರಿಗೆ ಅದು ತಾಯಿ ಬೇರಿನ ಮಠ, ಭೀಮವೃಂದ ಭೀಮಸೇತು ಮುನಿವೃಂದ ಮಠ ಎನ್ನುವಂತಹ ಈ ಮಠ ಏನಿದೆ ಅದು ನಮಗೆ ಒಂದು ಅಜ್ಜಿ ಮನೆ ಇದ್ದ ಹಾಗೆ, ಅಜ್ಜನ ಮನೆ ಇದ್ದ ಹಾಗೆ. ಇಂತಹ ಮಠದ ಪರಂಪರೆಯಲ್ಲಿ ಬಂದಂತಹ ರಘುವರೇಂದ್ರ ತೀರ್ಥರು ಪೂರ್ವಾಶ್ರಮದಲ್ಲಿ ನಮ್ಮ ಒಂದು ಮಾಗಣೆಯ ವೈದಿಕ ಕುಟುಂಬಕ್ಕೆ ಸಂಬಂಧಪಟ್ಟವರು. ಅನಂತರ ಉಡುಪಿಯಲ್ಲಿ ವೇದಾಧ್ಯಯನವನ್ನು ಮಾಡಿ ಹನ್ನೆರಡು ವರ್ಷಗಳ ಕಾಲ ಶಾಸ್ತ್ರಾಧ್ಯಯನವನ್ನು, ತತ್ರಾಪಿ ಸಿದ್ಧಾಂತ ವೇದಾಂತವನ್ನ ಅಧ್ಯಯನ ಮಾಡಿದವರು. ಅವರ ಒಂದು ವಿಶೇಷ ಏನು ಅಂತ ಹೇಳಿದರೆ ಅವರ ಒಂದು ಜಪ.
ಯಾವಾಗಲೂ ಕೂಡ ಜಪದಲ್ಲಿ ತತ್ಪರರು. ಅದು ಸೋದೆ ಹೋದವರಿಗೆಲ್ಲ ಗೊತ್ತುಂಟು. ಸೋದೆಯ ಒಂದು ಚಾತುರ್ಮಾಸ್ಯದ ಕಾಲದಲ್ಲಿ ಅನೇಕ ಮಂತ್ರವನ್ನು ಜಪಿಸಿ ಅದರ ಒಂದು ಸಿದ್ಧಿಯನ್ನ ಪಡೆದವರು. ಅವರು ಇಲ್ಲಿ ಇವತ್ತು ಆಗಮಿಸಿದ್ದಾರೆ. ಅವರ ಜೊತೆಗೆ ಅವರು ಪೂಜಿಸುವಂತಹ, ನಾನು ಮೊದಲೇ ಹೇಳಿದ ಹಾಗೆ ಪಾದದಲ್ಲಿ ಘಂಟೆ ಇರುವಂತಹ ರಾಮಚಂದ್ರ ದೇವರು, ದೂರ್ವಾಸ ಮುನಿಯಿಂದ ಪೂಜಿತವಾದಂತಹ ಲಕ್ಷ್ಮೀ ನರಸಿಂಹದೇವರು, ಮಧ್ವಾಚಾರ್ಯರಿಂದ ಪೂಜಿಸಿ ಗುರುಗಳಿಗೆ ಕೊಟ್ಟಂತಹ, ಅಚ್ಯುತ ಪ್ರೇಕ್ಷರಿಗೆ ಕೊಟ್ಟಂತಹ ದಾಮೋದರ ಸಾಲಿಗ್ರಾಮ, ವಿಶ್ವಂಬರ ಸಾಲಿಗ್ರಾಮ ಮೊದಲಾದಂತಹ ದಿವ್ಯ ಸಾನ್ನಿಧ್ಯದೊಂದಿಗೆ ಅವರು ಇಲ್ಲಿಗೆ ಬಂದು ಚಿತ್ತೈಸಿದ್ದಾರೆ. ಒಂದು ಮಾತು ಶಾಸ್ತ್ರದಲ್ಲಿದೆ, ಅಗ್ನಿಚಿತ ಕಪಿಲ ಅಂತ ಒಂದು ಮಾತಿದೆ. ಪ್ರತಿ ದಿವಸವೂ ಕೂಡ ನೋಡಬೇಕಂತೆ. ಯಾರನ್ನ? ಮಹೋದಧಿ ಅಗ್ನಿಚಿತ ಕಪಿಲ ಸತ್ರಿ ರಾಜ ಭಿಕ್ಷು ಮಹೋದಧಿ ಸಂದರ್ಶನ ಪುನಂತಿ ದರ್ಶನ ಮಾತ್ರೇಣ ತಸ್ಮಾತ್ ಪಶ್ಯೇತು ನಿತ್ಯಶಃ ಅಂತ. ಅಗ್ನಿಹೋತ್ರಿಯನ್ನ, ಅಗ್ನಿಚಿತ ಕಪಿಲ, ಕಪಿಲ ವರ್ಣದ ದನವನ್ನ, ಅಗ್ನಿಚಿತ ಕಪಿಲ ಸತ್ರಿ, ಸತ್ರಯಾಗವನ್ನು ಮಾಡುವವರನ್ನ, ಅಂದ್ರೆ ಯಾಗ ನಿಲ್ಲುವುದೇ ಇಲ್ಲ, ಅದಕ್ಕೆ ಸತ್ರಯಾಗ ಅಂತ ಹೆಸರು. ಸತ್ರಿ ರಾಜ, ಎಲ್ಲರನ್ನೂ ಸಲುವಂತ ರಾಜ, ಭಿಕ್ಷು ಸನ್ಯಾಸಿಗಳು, ಮಹೋದಧಿ ಸಮುದ್ರ. ಇದನ್ನು ನೋಡಿದ ತಕ್ಷಣ, ಯಾಕಂದ್ರೆ ರಕ್ತಗರ್ಭ ಆ ಸಮುದ್ರ ಅಂತ ಹೇಳುವಂತಹದ್ದು, ನೋಡಿದ ತಕ್ಷಣ ನಮಗೆ ಪುಣ್ಯ ಬರುತ್ತೆ ಅಂತ. ಆದ್ರಿಂದ ನಿತ್ಯ ನೋಡಬೇಕು ಅಂತ. ಈಗ ಒಂದು ಐವತ್ತು ಅರವತ್ತು ದಿವಸಗಳು ನಿತ್ಯ ನಮಗೆ ನೋಡುವಂತಹ ಅಂತ ಸನ್ಯಾಸಿಗಳನ್ನು ನೋಡುವಂತಹ ಒಂದು ಭಾಗ್ಯವನ್ನ ದೇವರು ಕರುಣಿಸಿದ್ದಾರೆ. ಅವರು ಬಂದದ್ದು ಕೋಟಿ ತೀರ್ಥದ ಸಮೀಪಕ್ಕೆ. ತೀರ್ಥ ಅಂತ ಆಗುದು ಹೇಗೆ? ತೀರ್ಥಿ ತೀರ್ಥಿ ಕೃತಾನಿ ತೀರ್ಥಾನಿ ಸ್ವಾಂತಸ್ಥೇನ ಗದಾಭೃತ ಅಂತ. ಯಾರು ಭಗವಂತನನ್ನು ಹೃದಯದಲ್ಲಿ ಸ್ಥಾಪನೆ ಮಾಡಿಕೊಂಡಿದ್ದಾರೋ ಅಂಥವರಿಂದ ತೀರ್ಥವು ಪವಿತ್ರವಾಗುತ್ತಂತೆ. ಅಂದ್ರೆ ನಾವೆಲ್ಲ ಹೋಗಿ ಸ್ನಾನ ಮಾಡಿದಾಗ ನಮ್ಮ ಪಾಪವನ್ನು ತೀರ್ಥ ಕಳೀತೆ ಕಳೆಯುತ್ತೆ ಅಂತ. ತೀರ್ಥದಲ್ಲಿ ಪಾಪ ಹೋಗಿ ಸೇರ್ಕೊಳ್ತದೆ. ಆ ತೀರ್ಥ ಹೋಗಿ ಅದು ಪುನಃ ತೀರ್ಥ ಆಗ್ಬೇಕಾದ್ರೆ ಅಲ್ಲಿಗೆ ತೀರ್ಥರು ಬರಬೇಕಂತ. ಆದ್ರಿಂದ ಕೋಟಿ ತೀರ್ಥದ ಸಮೀಪಕ್ಕೆ ರಘುವರೇಂದ್ರ ತೀರ್ಥರು ಇವತ್ತು ಆಗಮಿಸಿದ್ದಾರೆ. ನನಗೆ ಮೊದಲು ಹೇಳಿದ ಸ್ವಾಗತ ಭಾಷಣ ಅಂತ, ಅದು ಸ್ವಲ್ಪ ಬದಲಾವಣೆ ಆಯಿತು. ಏನೇ ಇರಲಿ, ಅಂತೂ ನಮ್ಮಂತ ಈ ಒಂದು ಕಾಲದಲ್ಲಿ, ಈ ಚಾತುರ್ಮಾಸ್ಯದ ಕಾಲದಲ್ಲಿ ನಿತ್ಯ ಪ್ರವಚನ ಇದೆ. ಇಲ್ಲಿ ಬೆಳಿಗ್ಗೆ ಪಾಠ ಇದೆ, ಬಂದು ಆದಷ್ಟು ಕೇಳಿ ಪಾಠವನ್ನು. ಕಾರಣ ಏನಂದ್ರೆ ಹತ್ತರಲ್ಲಿ ಒಂದು ಸ್ವಲ್ಪ ಆದ್ರೂ ಅರ್ಥ ಆಗ್ಬೋದು. ಸಣ್ಣ ಒಂದು ವಿಷಯ ಗರ್ಭಿತವಾದಂತ, ಯಾರಿಗೂ ಅರ್ಥ ಆಗುವ ಆಗಬಹುದಾದಂತ ಒಂದು ವಿಷಯವನ್ನೇ ಪಾಠಕ್ಕೆ ಇಟ್ಟಿದ್ದಾರೆ. ಸಾಯಂಕಾಲದಲ್ಲಿ ಕೂಡ ಪ್ರತಿ ದಿವಸ ಪ್ರವಚನ ಇದೆ.
ಪ್ರವಚನವನ್ನ, ಆ ಭಗವಂತನ ಕಥೆಯನ್ನು, ಭಗವಂತನಿಗೆ ಸಂಬಂಧಪಟ್ಟಂತಹ ತತ್ವವನ್ನು ಕೇಳಿದಾಗ ನಮ್ಮ ಶರೀರದ, ಅಂತಃಕರಣದ, ಆತ್ಮದ ಶುದ್ಧಿ ಆಗುತ್ತೆ. ಈ ಎಲ್ಲ ಒಂದು ಕಾರ್ಯದಲ್ಲಿ ಎಲ್ಲರೂ ಕೈ ಜೋಡಿಸಬೇಕು. ನಮ್ಮ ಮಾಗಣಿಯವರಿಗೆ ಈ ಚಾತುರ್ಮಾಸ್ಯ ಅಂದ್ರೆ ಗೊತ್ತಿಲ್ಲ, ಇದರ ಒಂದು ಕಲ್ಪನೆಯೂ ಇಲ್ಲ. ಅದರಿಂದ ನಮ್ಮಲ್ಲಿ ಏನಾದರೂ ಸ್ವಲ್ಪ ಲೋಪದೋಷಗಳು ಕೂಡ ನಡೀಬಹುದು, ಅದನ್ನು ಕೂಡ ಗುರುಗಳು ಮನ್ನಿಸಬೇಕು ಎನ್ನುವುದಾಗಿ ಈ ಸಮಯದಲ್ಲಿ ಹೇಳುತ್ತಾ, ಈ ಒಂದು ಯಜ್ಞಕ್ಕೆ ಯಾರ್ಯಾರು ಕೈ ಜೋಡಿಸಿದ್ದಾರೆ ಅವರಿಗೆಲ್ಲ ಭಗವಂತ ಉತ್ತರೋತ್ತರ ಶ್ರೇಯಸ್ಸನ್ನುಂಟು ಮಾಡಲಿ. ಸ್ವಾಮಿಗಳ ಸ್ವಾಮಿಗಳಿಂದ ಪೂಜಿತನಾದಂತಹ ಗುರು ಪರಂಪರೆಯ ಆರಾಧ್ಯ ದೇವರ ಅನುಗ್ರಹ ನಮ್ಮ ಮೇಲೆ ಇರಲಿ ಎನ್ನುವುದಾಗಿ ಹೇಳುತ್ತಾ ನನ್ನೆರಡು ಮಾತನ್ನು ಕೃಷ್ಣಾರ್ಪಣೆಗೊಳಿಸ್ತೇನೆ. ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಗೀತೆಯ ವಾರಂ ವಿಷ್ಣುರ್ಮೇ ಪರಮಚ್ಯುತ.